Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಉಪ್ಪು ಕರೆ ಕಟ್ಟಿರುವಂಥ ಒಂದು ಟೇಬಲ್ನ ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ನೋಡಿ ಅದರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೀವು ಇದನ್ನು ಮಾಡಿದ್ದೆ ಆದರೆ ನಿಮಗೆ ತುಂಬಾ ಉಪಯೋಗ ಆಗ್ಬೋದು ಅಂತ ತಿಳಿದು ನಾನು ಈ ಟಿಪ್ಸ್ಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನೋಡಿ, ನಾವು ಮ್ಯಾಟ್, ಡೋರ್ ಮ್ಯಾಟ್ನ ನಾವು ಹಾಕಿರ್ತೀವಿ. ಅದೇನಾಗುತ್ತೆ ಅಂದರೆ ಟೈಲ್ಸ್ ಇರೋ ಮನೆಗಳಲ್ಲೆಲ್ಲ ಅದು ಜಾರಿ ಜಾರಿ ಹೋಗುತ್ತೆ. ಯಾರಾದರೂ ಬಂದು ತುಳ್ಕೊಂಬಂದಿದ್ದೆ ಆದರೆ ಅದು ತುಂಬಾ ಜಾರಿ ಮುಂದೆ ಎಲ್ಲ ಬಂದ್ಬಿಡುತ್ತೆ, ಆ ಕಡೆ ಈ ಕಡೆ ಎಲ್ಲ ಹೊಟ್ಟೋಗುತ್ತೆ. ನೋಡಿ, ಆ ಥರ ಇಲ್ದಿರೋದು ಒಂದೇ ಕಡೆ ಸ್ಟಿಫಾಗಿರ್ಬೇಕಂದ್ರೆ ಈ ಥರ ಡಬಲ್ ಟೇಪ್ನ ಮೆತ್ಬಿಟ್ಟು ನೀವೇನಾದರೂ ಅದನ್ನು ಮ್ಯಾಟ್ನ ಹಾಕಿದ್ದೆ ಆದರೆ ಆ ಮ್ಯಾಟ್ ಆ ಕಡೆ ಈ ಕಡೆ ಕದಲೋದು ಇಲ್ಲ, ತುಂಬಾ ನೀಟಾಗಿ ಬಂದವರೆಲ್ಲ ಕಾಲು ಒರೆಸಿದ್ರೂ ಸಹ ಅಷ್ಟೇ ಅದು ಅಲ್ಲೇ ಇರುತ್ತೆ. ಟೈಲ್ಸ್ ಇರೋ ಮನೆಗಳಲ್ಲಿ ಈ ಥರ ನೀವು ಮಾಡೋದ್ರಿಂದ ಅದು ಜಾರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಡೋರಲ್ಲಿ ಹಾಕ್ಬಿಟ್ಟು ನೀವು ಅದನ್ನು ಸ್ಟಿಕ್ ಮಾಡಿಬಿಟ್ರೆ ಸಾಕು. ನಾವು ಕೆಳಗಡೆ ಡಬಲ್ ಟೇಪಲ್ಲಿ ಇದು ಮಾಡಿ ಇಟ್ಟಿದ್ದೀವಲ್ಲ, ಅಲ್ಲಿ ನೀವು ಇದನ್ನು ಹಾಕ್ಬಿಟ್ಟು ಈ ಥರ ಮೆತ್ತಿ ಇಟ್ಟರೆ ಸಾಕು ಫ್ರೆಂಡ್ಸ್, ಅಲ್ಲೇ ಇರುತ್ತೆ, ಅದು ಕದಲೋದು ಸಹ ಇಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೀವು ಎಷ್ಟೇ ಕದಲ್ಸಿದ್ರು ಸಹ ಮ್ಯಾಟ್ ಅಲ್ಲೇ ಇರುತ್ತೆ, ಎಲ್ಲೂ ಹೋಗೋಲ್ಲ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಟೇಪ್ನ ನಾವು ತೆಗಿಬೇಕಂದ್ರೆ ಆ ಟೇಪ್ ನಮಗೆ ಹುಡ್ಕೋದಕ್ಕೆ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ. ಆ ಥರ ಇದ್ದಾಗ ಇದನ್ನು ತುಂಬ ಸುಲಭವಾಗಿ ಯಾವ ಥರ ಹುಡ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ತೆಗ್ದಿಟ್ಟಿದ್ದೆ ನಾನು ಇದನ್ನು ಟಿಪ್ಸ್ ಮಾಡೋದಕ್ಕೆ, ಇಲ್ಲಾಂದರೆ ಒಂದೊಂದು ಸಲ ಅಂಟ್ಕೊಂಡ್ಬಿಟ್ಟಿದೆ ಅಂತೂ ತೆಗಿಯೋಕ್ಕೆ ಆಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಈ ಥರ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪಿನ್ ಇದ್ದರೆ ಅದ್ರ ಮಧ್ಯದಲ್ಲಿ ಈ ಥರ ಸೇರಿಸ್ಕೊಂಬಿಡಿ. ಸೇರಿಸ್ಬಿಟ್ಟು ಏನಾದರೂ ನೀವು ಮತ್ತೆ ಇದನ್ನು ಓಪನ್ ಮಾಡಿದ್ದಾದರೆ ತುಂಬಾ ಸುಲಭವಾಗಿ ನೀವು ಓಪನ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನೀವು ಹುಡ್ಕೋ ಅವಶ್ಯಕತೆಯೇ ಇಲ್ಲ. ನೋಡಿ, ಸುಲಭವಾಗಿ ಈ ಥರ ಓಪನ್ ಮಾಡಿ ನೀವು ಇದನ್ನು ಬಳಸ್ಕೊಬೋದು. ನೋಡಿ, ಎಮರ್ಜೆನ್ಸಿಗೆ ನಿಮಗೆ ಹುಡ್ಕೋಕ್ಕೆ ಆಗಲ್ಲ ಅಂದಾಗ ನೀವು ಈ ಥರ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ರಂಗೋಲಿ ಹಿಟ್ಟನ್ನ ನಾನೊಂದು ಟೇಬಲ್ ಮೇಲೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಈ ರಂಗೋಲಿನ ಯಾರೆಲ್ಲ ಬಿಗಿನರ್ಸ್ ಇದ್ದಾರೋ ಅವರೆಲ್ಲ ಸಹ ಅಷ್ಟೇ ತುಂಬಾ ಸುಲಭವಾಗಿ ಹಾಕ್ಬೋದು. ನೋಡಿ, ಎಲ್ಲ ಕಡೆ ಒಂದು ರೌಂಡಾಗಿ ಅಥವಾ ಈ ಥರ ಒಂದು ಉದ್ದಕ್ಕೆ ನೀವೊಂದು ಸ್ಪ್ರೆಡ್ ಮಾಡಿಬಿಟ್ರೆ ಸಾಕು ರಂಗೋಲಿ ಹಿಟ್ಟನ್ನ. ಅದರ ಮೇಲೆ ಈ ಥರ ಬರೀತಾ ಹೋದರೆ ಸಾಕು ಫ್ರೆಂಡ್ಸ್. ಇದನ್ನ ಈ ಥರ ತೀಡ್ತಾ ಹೋಗಬೇಕು ಬೆರಳಲ್ಲಿ. ಈ ಥರ ಮಾಡಿ ನೀವು ಯಾವ ರಂಗೋಲಿ ಬೇಕಾದರೂ ಹಾಕ್ಕೊಬೋದು. ನೋಡಿ, ಇದು ಟೈಲ್ಸ್ ಮೇಲೇ ಅಲ್ಲ, ನೀವು ಬೇರೆ ಕಡೆನೂ ನೀವು ಇದನ್ನು ಹಾಕ್ಕೊಬೋದು. ಆದರೆ ನೀವು ಬೇರೆ ಕಡೆ ಹಾಕುವಾಗ ಬಟ್ಸಲ್ಲಿ ನೀವು ಹಾಕಿದ್ರೆ ಅಂತೂ ತುಂಬಾ ಸುಲಭವಾಗಿ ಆಗುತ್ತೆ. ಈ ಥರ ಯಾರಿಗೆಲ್ಲ ರಂಗೋಲಿನೇ ಹಾಕಕ್ಕೆ ಬರಲ್ಲ, ಬಿಡೋಕ್ಕೆ ಬರಲ್ಲ ಅಂತಾರೋ ಅಂಥವ್ರು ಈ ಥರ ಸಹ ಮಾಡಿ ನೋಡ್ಬೋದು. ನೋಡಿ, ಈ ಥರ ಮಾಡಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಥರ ಮಧ್ಯದಲ್ಲಿ ನೋಡಿ ಒಂದು ಕೆಂಪುದು ಈ ಥರ ಇಟ್ಬಿಟ್ಟು ಇದೇ ಥರ ಇದೇ ಥರ ನೋಡಿ ಬೇರೆ ರಂಗೋಲಿಗಳು ಸಹ ನಾವು ಹಾಕ್ಬೋದು. ಇದು ನೋಡಿ ಬಾರ್ಡರ್ ರಂಗೋಲಿಗೆ ಈ ಥರ ಹಾಕ್ಕೊಳ್ಳಿ. ಮತ್ತು ನೋಡಿ, ಇನ್ನು ಒಂಥರ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೋಬೇಕಂದ್ರೆ ನೀವೆಲ್ಲಾದರೂ ಈ ಥರ ಸರ್ಕಲ್ ಥರ ನೋಡಿ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಸರ್ಕಲ್ ಮೇಲೆ ನಾನು ರಂಗೋಲಿನ ಹಾಕ್ಕೊಳ್ತೀನಿ.
ನೋಡಿ ಈ ಥರ ಮಾಡಿಕೊಂಡ್ರೆ ಸಾಕು ನೀವು. ನೋಡಿ ಈ ಥರ ಸರ್ಕಲ್ ಮಾಡಿದೆ, ಅದು ಸುತ್ತಲೂ ನೋಡಿ ನೀಟಾಗಿ ನಾವು ಇದಕ್ಕೆ ಒಂದು ಪೆಟಲ್ಸ್ ಥರ ಮಾಡ್ತಾ ಹೋದರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಾಡ್ಕೊಂಬಿಡಿ ನೀವು. ಯಾಕಂದರೆ ರಂಗೋಲಿನೇ ಹಾಕೋಕ್ಕೆ ಬರದೇ ಇರೋರಿಗೆಲ್ಲ ಇದು ತುಂಬಾ ಉಪಯೋಗ ಆಗುತ್ತೆ. ಎಷ್ಟೋ ಜನಕ್ಕೆ ರಂಗೋಲಿ ಹಾಕೋಕ್ಕೆ ಬರಲ್ಲ ನೋಡಿ, ಅಂಥವ್ರು ನೀವು ಈ ಥರ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವೇನು ಬಿಡಿಸೋ ಅಷ್ಟೇ ಇಲ್ಲ, ಬರೀ ಬೆರಳಲ್ಲಿ ಹಾಕಿದ್ರೆ ಸಾಕು, ನೀವು ಬೆರಳಲ್ಲಿ ತೀಡಿದ್ರೆ ಸಾಕು. ನೋಡಿ ತುಂಬ ನೀಟಾಗೂ ಕಾಣುತ್ತೆ, ಚೆನ್ನಾಗಿರುತ್ತೆ. ಬೇರೆ ಬೇರೆ ಡಿಸೈನ್ಸ್ ನಿಮ್ಗೆ ಯಾವ್ಯಾವ ಬರುತ್ತೋ ಅದನ್ನೆಲ್ಲ ನೀವು ಈ ಥರ ಮಾಡ್ಕೊಬೋದು. ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ನೋಡಿ, ಫಿಲ್ ಮಾಡ್ದಂಗೆ ಇರುತ್ತೆ ಒಳಗಡೆ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಿಮ್ಮ ಮನೇಲಿ ಯಾವುದಾದ್ರೂ ಕಲರ್ಸ್ ಇದ್ದರೆ ಸಹ ನೀವು ಫಿಲ್ಲಿಂಗ್ ಮಾಡ್ಕೊಬೋದು, ಇನ್ನೂ ಚೆನ್ನಾಗಿ ಕಾಣುತ್ತೆ. ನೀವು ರಂಗೋಲಿ ಹಾಕ್ದಂಗೆ ಇರುತ್ತೆ. ನಾನು ಬರೀ ಕೆಂಪುದು ಮಾತ್ರ ಹಾಕಿ ತೋರಿಸಿದ್ದೀನಿ, ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಈ ರಂಗೋಲಿನ ಮಾಡಿದೆ. ನೋಡಿ ಈ ಥರ ಎಲ್ಲ ಕಡೆ ಈ ಥರ ಹಾಕ್ಬಿಟ್ಟು ತುಂಬಾ ನೀಟಾಗಿ ನೀವು ಎಷ್ಟು ರಂಗೋಲಿ ಬೇಕಾದರೂ ಈ ಥರ ನಾ ದೊಡ್ಡ ದೊಡ್ಡ ಸಹ ನೀವು ಮಾಡ್ಕೊಬೋದು. ಈ ಥರ ಫ್ಲವರ್ಸ್ ಫ್ಲವರ್ಸ್ ಸುತ್ತಲೂ ಹಾಕ್ಬಿಟ್ಟು ಮಧ್ಯಕ್ಕೆ ಒಂದು ಫ್ಲವರ್ ಹಾಕಿನೂ ನೀವು ಮಾಡ್ಕೊಬೋದು, ಇಲ್ಲ ಬಾರ್ಡರ್ಸ್ ಆಗ್ಬೋದು, ಬೇರೆ ಬೇರೆ ಡಿಸೈನ್ಸ್ನ ನೀವು ಟ್ರೈ ಮಾಡಿ ನೋಡ್ಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ದೋಸೆ ಹಿಟ್ಟು ತಗೊಂಡಿದ್ದೀನಿ. ತುಂಬಾ ಹುಳಿ ಬಂದಿರೋಂಥ ಒಂದು ದೋಸೆ ಹಿಟ್ಟನ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಆ ಹಿಟ್ಟಲ್ಲಿ ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ನೋಡಿ. ಅಡುಗೆ ಸೋಡಾನ ನೀವು ಇದಕ್ಕೆ ಹಾಕ್ಕೊಳ್ಳಿ. ಅದಾದಮೇಲೆ ಲಿಕ್ವಿಡ್, ನಾನು ಬಟ್ಟೆ ಒಗೆಯೋ ಲಿಕ್ವಿಡ್ನ ತಗೊಂಡಿದ್ದೀನಿ. ನೀವು ಬೇಕಾದರೆ ಪಾತ್ರೆ ಉಜ್ಜೋ ಲಿಕ್ವಿಡ್ನ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ನಾನು ಇದನ್ನು ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ, ಜಾಸ್ತಿ ಏನು ಹಾಕ್ಕೊಳ್ಳೋ ಅಷ್ಟಿಲ್ಲ. ನೋಡಿ ಒಂಚೂರು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಪೂರ್ತಿ ಎಲ್ಲ ಎಷ್ಟು ಹಿಟ್ಟಿದೆಯೋ ನಿಮ್ಮ ಹತ್ರ ಅಷ್ಟನ್ನು ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ನೋಡಿ ಇದನ್ನು ಬಳಸಬೇಕಾಗತ್ತೆ. ಯಾರ ಮನೆಯಲ್ಲಿ ನಾವು ರೆಸ್ಟ್ ರೂಮ್ ನೋಡಿ ಚೇರೆಲ್ಲ ತುಂಬಾ ತು ಒಂದು ಉಪ್ಪು ಕರೆ ಬಂದುಬಿಟ್ಟಿದೆ, ನಾವು ಸ್ನಾನ ಮಾಡೋವಾಗೆಲ್ಲ ಬಳಸ್ತಿರ್ತೀವಲ್ಲ ಚೇರ್ ಆದ ಮೇಲೆ ತುಂಬಾ ಒಂದು ಸು ಉಪ್ಪು ಕರೆ ಬಂದಿದೆ ಅಂದರೆ ಅದನ್ನು ಸುಲಭವಾಗಿ ಯಾವ ಥರ ತೆಗಿಬೋದು ಅಂದರೆ ಈ ಥರ ನೋಡಿ ಫ್ರೆಂಡ್ಸ್, ಇದೇ ಸೊಲ್ಯೂಷನ್ ಅದಕ್ಕೆ. ಇದನ್ನು ಹಾಕ್ಬಿಟ್ಟು ನೀವು ತೊಳೆದಿದ್ದಾದರೆ ತುಂಬಾ ನೀಟಾಗಿ ಒಂದು ಚೂರು ಉಪ್ಪು ಕರೆ ಇಲ್ದಿರ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ನೀವೇ ನೋಡ್ಬೋದು ಈಗ ಯಾವ ಥರ ಇದೆ ಅಂತ, ಪೂರ್ತಿ ಕರೆ ಕಟ್ಕೊಂಡ್ಬಿಟ್ಟಿದೆ. ಕೆಳಗಡೆನೂ ಅಷ್ಟೇ, ಒಳಗಡೆಯಿಂದನೂ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಎಲ್ಲ ಕಡೆ ನೋಡಿ ಸೈಡ್ಸಲ್ಲೆಲ್ಲ ನೀವು ನೋಡ್ಬೋದು. ನೋಡಿ ಒಳಗಡೆ ಆದರೆ ನೋಡಿ ನೀವು ಯಾವ ಥರ ಕರೆ ಕಟ್ಟಿದೆ ಅಂತ. ನಾವು ಸೋಪೆಲ್ಲ ಬಳಸ್ತಿರ್ತೀವಲ್ಲ ಅದೇ ಥರ ನೀರಲ್ಲೂ ಕ್ಲೋರೈಡ್ ಇರೋದ್ರಿಂದ ಕ್ಲೋರೈಡಿಂದ ನೋಡಿ ಎಲ್ಲ ಪೂರ್ತಿ ಕರೆ ಕಟ್ಬಿಟ್ಟಿರುತ್ತೆ. ಅದನ್ನು ನೋಡಿ ನಾವೀಗ ಲಿಕ್ವಿಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಒಂದು, ಅದನ್ನು ನಾವು ಇದಕ್ಕೆ ಹಾಕಬೇಕಾಗತ್ತೆ. ಆ ಪೇಸ್ಟ್ನ ನಾವು ಇದಕ್ಕೆ ಹಾಕ್ಬಿಟ್ಟು ನಾವು ಇದನ್ನು ಒಂದು ಸ್ಕ್ರಬ್ಬರಲ್ಲಿ ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು, ತುಂಬ ನೀಟಾಗಿ ಕ್ಲೀನಾಗೋಗುತ್ತೆ. ಎಷ್ಟೇ ಕರೆ ಇದ್ದರೂ ನೀಟಾಗಿ ಹೊಟ್ಟೋಗುತ್ತೆ ಫ್ರೆಂಡ್ಸ್. ನೋಡಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ನಿಮ್ಮ ಮುಂದೆನೇ. ಈ ಥರ ನೀಟಾಗಿ ಎಲ್ಲೆ ಎಲ್ಲೆಲ್ಲಿ ಕರೆ ಕಟ್ಟಿದೆ ಅಂತ ನಿಮಗೆ ಗೊತ್ತಾಗಿರುತ್ತಲ್ವ, ಅಲ್ಲೆಲ್ಲ ನೀಟಾಗಿ ಈ ಥರ ಸ್ಕ್ರಬ್ ಮಾಡ್ಕೊಂಬಿಡಿ ಅಷ್ಟೇ. ಒಂದು ಸ್ಕ್ರಬ್ಬರ್ ತೊಗೊಂಬಿಟ್ಟು ಈ ಥರ ಅದೇ ಒಂದು ಹಿಟ್ಟನ್ನ ಹಾಕ್ಬಿಟ್ಟು ಎಲ್ಲ ಕಡೆ ಅಷ್ಟೇ, ಎಲ್ಲೆಲ್ಲಿ ಕಾರ್ನರ್ಸಲ್ಲಿ ಇರುತ್ತೋ ಅಲ್ಲಿ ಬೇಕಾದರೆ ನೀವು ಬ್ರಷಲ್ಲಿ ಸಹ ನೀವು ಕ್ಲೀನ್ ಮಾಡ್ಕೊಬೋದು, ಇಲ್ಲ ಇದೇ ನಾರಲ್ಲೇ ನೀವು ಮಾಡ್ತೀರಂದರೆ ಅತ್ ಅದೇ ಥರನೂ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ಎಲ್ಲ ಕಡೆ ನೀವು ಈ ಥರ ಉಜ್ಜಿಬಿಟ್ಟು, ಇದು ಜಾಸ್ತಿ ಉಜ್ಜಿ ಅಥವಾ ನೆನೆಸಿಡೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ತಕ್ಷಣಕ್ಕೆ ನೀವು ಉಜ್ಜಿ ತೊಳೆದ್ರೂ ಸಾಕು, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ಹೊಸ ಚೇರ್ ಥರ ಇರುತ್ತೆ ಫ್ರೆಂಡ್ಸ್. ನೋಡಿ ಒಳಗಡೆ ಎಲ್ಲ ಅಷ್ಟೇ, ನಾವು ಎಷ್ಟು ಹಿಟ್ಟನ್ನ ಮಾಡಿ ಇಟ್ಕೊಂಡಿದ್ದೀನೋ ಅಷ್ಟೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಉಪ್ಪು ಕರೆ ಎಲ್ಲೇ ಕಟ್ಟಿದ್ರು ನೀವು ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ನೀಟಾಗಿ ಕ್ಲೀನಾಗಿ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ನೋಡಿ ನಾನು ಉಜ್ಜಿ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ರಿಸಲ್ಟ್ ಸಹ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಈ ಥರ ನೋಡಿ ನಾವು ತುಂಬಾ ಕಷ್ಟಪಟ್ಟು ಒಂದು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಏನಿಲ್ಲ. ಇದು ಡೈರೆಕ್ಟಾಗಿ ಈ ಥರ ಸ್ವಲ್ಪ ಇದು ಹಾಕ್ಬಿಟ್ಟು ಉಪ್ಪು ಕರೆ ಅಂತೂ ತುಂಬ ನೀಟಾಗಿ ಹೊಟ್ಟೋಗುತ್ತೆ. ನಾವು ನಾರ್ಮಲಾಗಿ ಸೋಪಲ್ಲಿ ತೊಳೆದಿಟ್ರೆ ಉಪ್ಪು ಕರೆ ಎಲ್ಲ ಹೋಗೋದಿಲ್ಲ, ಅದು ಹಾಗೇ ಇರುತ್ತೆ. ನೋಡಿ ಉಪ್ಪು ಕರೆ ಎಲ್ಲ ಹೋಗಿ ನೀಟಾಗಿ ಕಾಣಬೇಕಂದ್ರೆ ಈ ಥರ ಎಲ್ಲ ಕಡೆ ನೋಡಿ ಸ್ಕ್ರಬ್ಬರ್ ತಗೊಂಡು ನೀಟಾಗಿ ಎಲ್ಲ ಕಡೆ ನೀವು ಈ ಥರ ತೊಳ್ಕೊಂಬಿಡಿ. ಉಜ್ಜಿಬಿಟ್ಟು ನೀವು ಮತ್ತೆ ನಾರ್ಮಲಾಗಿ ನೀರಲ್ಲಿ ತೊಳೆದಿಟ್ರೆ ಸಾಕು. ನೀವು ಬೇಕಾದರೆ ಅದ್ರ ಮೇಲೆ ಉಪ್ಪು ಕರೆನೇ ಕಟ್ಟಬಾರ್ದು, ನೀಟಾಗಿರ್ಬೇಕಂದ್ರೆ ಸ್ವಲ್ಪ ಎಣ್ಣೆ, ಕೊಬ್ಬರಿ ಎಣ್ಣೆನ ನೀವು ಅದು ಟೇಬಲ್ಗೆ ಸುತ್ತಲೂ ಉಜ್ಜಿಬಿಟ್ಟು ನೀವು ಇಡೋದ್ರಿಂದ ಉಪ್ಪು ಕರೆ ಬೇಗ ಕಟ್ಟೋದಿಲ್ಲ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲಿ ಬಾತ್ರೂಮ್ ಡೋರಲ್ಲೂ ಸಹ ಅಷ್ಟೇ ಉಪ್ಪು ಕರೆ ತುಂಬ ಕಟ್ಬಿಟ್ಟಿದೆ ಅಂದರೆ ಅದ್ರ ಮೇಲೇನೂ ಅಷ್ಟೇ ಸ್ವಲ್ಪ ಕೊಬ್ಬರಿ ಎಣ್ಣೆನ ಒಂದು ಕಾಟನಲ್ಲಿ ತಗೊಂಡು ನೀವೇನಾದರೂ ಕ್ಲೀನ್ ಮಾಡಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಮತ್ತು ಅದು ಬೇಗ ಉಪ್ಪು ಕರೆನೂ ಕಟ್ಟೋದಿಲ್ಲ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ಈ ಥರ ಸ್ಕ್ರಬ್ಬರಿಂದ ನೀಟಾಗಿ ಉಜ್ಕೊಂಬಿಡಿ. ಜಾಸ್ತಿ ಉಜ್ಜೋ ಅವಶ್ಯ ಅವಶ್ಯಕತೆಯೂ ಇಲ್ಲ. ಆ ಕಡೆ ಒಳಗಡೆ ಎಲ್ಲ ಸ್ವಲ್ಪ ಹೋಲ್ಸ್ ಇರೋದ್ರಿಂದ ನಾನು ಸ್ವಲ್ಪ ಟೈಮ್ ತಗೊಳ್ತಾ ಇದೆ ಅಷ್ಟೇ. ನೀವು ಇಲ್ಲಾಂದರೆ ನೋಡಿ ಒಂದು ಬ್ರಷ್ ಏನಾದರೂ ಇದ್ದರೆ ಅದರಲ್ಲಿ ಸಹ ನೀವು ಉಜ್ಜಿ ಇಟ್ಬಿಡ್ಬೋದು. ನೋಡಿ ಈ ಥರ ಉಜ್ಜಿದ್ದಾದಮೇಲೆ ನೀವು ತೊಳೆದು ನೋಡ್ಬೋದು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದೇ ಸಲ ನಿಮಗೆ ರಿಸಲ್ಟ್ ಬರುತ್ತೆ. ನೀವು ಜಾಸ್ತಿ ಒಂದು ಎರಡು ಮೂರು ಸಲ ಉಜ್ಜಬೇಕನ್ನೋ ಅವಶ್ಯಕತೆಯೂ ಇಲ್ಲ, ನೀವು ಒಂದು ಸಲ ಉಜ್ಜಿ ತೊಳೆದ್ರೆ ಸಾಕು, ಒಂದೇ ಸಲ ನಿಮಗೆ ರಿಸಲ್ಟ್ ಕಾಣುತ್ತೆ ಫ್ರೆಂಡ್ಸ್. ಒಂದು ಸಲ ಈ ಟಿಪ್ಸ್ನ ಮಾಡಿ ನೋಡಿ, ನೀವೇ ನೋಡ್ಬೋದು ಆಗಲೇ ಯಾವ ಥರ ಇತ್ತು ಟೇಬಲ್, ಈಗ ಯಾವ ಥರ ಅಂತ. ನೋಡಿ ಒಳಗೆ ಹೊರಗೆ ಎಲ್ಲ ತೋರಿಸ್ಕೊಡ್ತಾ ಇದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.